ಪೌರ ಕಾರ್ಮಿಕರು ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಜನರ ಆರೋಗ್ಯವನ್ನು ಕಾಪಾಡಲು ಶ್ರಮಿಸ್ತಾ ಇದ್ದಾರೆ ಅಂತ ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಜಯಂತಿ ಶಿವಕುಮಾರ್ ಹೇಳಿದ್ದಾರೆ. ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಪೌರಕಾರ್ಮಿಕರ ಆರೋಗ್ಯವನ್ನು ಕಾಪಾಡುವುದು ಪಟ್ಟಣ ಪಂಚಾಯಿತಿ ಆಡಳಿತ ಮಂಡಳಿಯ ಜವಾಬ್ದಾರಿಯಾಗಿದೆ. ಅವರ ಬೇಕು ಬೇಡಿಕೆಗಳನ್ನು ಈಡೇರಿಸಲಾಗುತ್ತೆ ಎಂದರು. ಮುಖ್ಯಾಧಿಕಾರಿ ನಾಚಪ್ಪ ಅವರು ಮಾತನಾಡಿ, ಕಳೆದ ಹಲವು ವರ್ಷಗಳಿಂದ ಕಸ ವಿಲೇವಾರಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೇವೆ. ಪೌರಕಾರ್ಮಿಕರು ಹೇಗೋ ಬ್ಯಾಲೆನ್ಸ್ ಮಾಡಿದ್ದಾರೆ, ಅವರ ಕರ್ತವ್ಯವನ್ನು ಸ್ಮರಿಸಬೇಕಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಪೌರಕಾರ್ಮಿಕರನ್ನು ಸನ್ಮಾನ ಮಾಡಲಾಯಿತು. ವಿವಿಧ ಸ್ಪರ್ಧಾ ವಿಜೇತರಿಗೆ ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು.
ಒಂದು ದಿನದ ಆಟೋಟ ಸ್ಪರ್ಧೆಯನ್ನು ಮೈದಾನದಲ್ಲಿ ಏರ್ಪಡಿಸಲಾಯಿತು. ಇದರಲ್ಲಿ ಬಹುಮಾನಕ್ಕಿಂತ ಭಾಗವಹಿಸುವಿಕೆ ತುಂಬ ಮುಖ್ಯವಾಗಿತ್ತು. ಇದರಲ್ಲಿ ತಾರ ವಯಸ್ಸಿನ ಭೇದ ಇಲ್ಲದೆ ಎಲ್ಲರೂ ಭಾಗವಹಿಸಿ ಕೆಲವರು ಬಹುಮಾನ ತಗೊಂಡಿದ್ದಾರೆ, ಕೆಲವರು ಬರದೇ ಇದ್ದರು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಓಡಾ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವ್ರಿಗೂ ಎಲ್ಲರಿಗೂ ನಾನು ಇದು ಮಾಡ್ತೇನೆ. ನಮ್ಮ ಸೋಮವಾರಪೇಟೆ ಸುಂದರವಾಗಿರಬೇಕು, ಆರೋಗ್ಯಕ್ಕೆ ಆಗಿರಬೇಕು, ನಮ್ಮ ಪರಿಸರ ಸುತ್ತಮುತ್ತ ನಮ್ಮ ಸುತ್ತಮುತ್ತ ಪರಿಸರ ಚೆನ್ನಾಗಿರಬೇಕು ಅಂದರೆ ಪೌರ್ಮ ಪೌರ ಕಾರ್ಮಿಕರ ಪಾತ್ರ ತುಂಬ ಇದು. ಅವರು ಯಾವಾಗಲೂ ಸೈಟ್ ಇಲ್ಲ ಸೈಟ್ ಇಲ್ಲ ಅಂತ ಹೇಳ್ತಾರೆ. ಸದ್ಯದಲ್ಲೇ ನಾವು ಸೈಟ್ನ ಪ್ರತಿಯೊಬ್ಬರಿಗೂ ಕೊಟ್ಟು ಆ ಸರ್ಕಾರದ ಅನುದಾನ ಏನು ಸಿಗುತ್ತೆ, ಆ ಸರ್ಕಾರದ ಅನುದಾನದಲ್ಲಿ ನಿವೇಶನವನ್ನು ಕಟ್ಟಿಕೊಂಡು ಅವರು ಚೆನ್ನಾಗಿರಬೇಕು. ಅವರು ಈ ಆಡಳಿತ ಮಂಡಳಿನ ಈ ಆಡಳಿತ ಮಂಡಳಿ ಟೈಮಲ್ಲಿ ನಮಗೆ ಸೈಟ್ ಕೊಟ್ಟರು ಅಂತ ನಮ್ಮನ್ನು ನೆನಪಿಸ್ಬೇಕು. ಆ ನೆನಪು ಯಾವಾಗಲೂ ಇರಲಿ ಅಂತ ನಾನು ಹಾರೈಸ್ತಾ.
ಪೌರಕಾರ್ಮಿಕ ಸಂಘದ ಜಿಲ್ಲಾಧ್ಯಕ್ಷ ಸತೀಶ್, ತಾಲೂಕು ಅಧ್ಯಕ್ಷ ಮಂಜುನಾಥ್, ಸೋಮವಾರಪೇಟೆ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಕೆಎ ಆದಂ, ಸದಸ್ಯ ಬಿ ಸಂಜೀವ ಈ ಸಂದರ್ಭ ಪಾಲ್ಗೊಂಡಿದ್ದರು.
ವೀರೇಶ್, ಆದಿಲ್, ಮಂಜುನಾಥ್, ಸೀನಾ.
ಕೊಡಿ ಕೊಡಿ.